ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಥುನ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಅತಿಚಾರ ಮಾರ್ಗವಾಗಿ, ಅಂದರೆ ಬಹು ಬೇಗನೆ, ಆ್ಯಕ್ಚುಲಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು, ಆದರೆ ಅತಿಚಾರ ಮಾರ್ಗವಾಗಿ ಬಹು ಬೇಗನೆ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಅಕ್ಟೋಬರ್ ಹದಿನೆಂಟನೇ ತಾರೀಕು. ಅಂದರೆ ಗುರುವಿನ ರಾಶಿ ಪರಿವರ್ತನೆ ಆಗ್ತಾ ಇದೆ. ಸ್ವಲ್ಪ ದಿನಗಳ ಕಾಲ, ಎರಡೂವರೆ ತಿಂಗಳ ಕಾಲ ಗುರು ಕರ್ಕಾಟಕ ರಾಶಿಯಲ್ಲಿ ಇದ್ಕೊಂಡ್ಬಿಟ್ಟು ಮತ್ತೆ ವಕ್ರಿಯಾಗಿ ಅವರು ಮಿಥುನ ರಾಶಿಗೆ ಹೋಗಿ ಮತ್ತೆ ಕರ್ಕಾಟಕ ರಾಶಿಗೆ ಬರ್ತಾ ಇದ್ದಾರೆ. ಇದನ್ನು ಅತಿಚಾರ ಮಾರ್ಗ ಅಂತ ಕರಿತೀವಿ. ಈ ಏನು ಗುರು ರಾಶಿ ಬದಲಾವಣೆ ಆಗ್ತಾ ಇದೆ ಈ ಒಂದು ಕರ್ಕಾಟಕ ರಾಶಿಗೆ, ಈ ರಾಶಿ ಬದಲಾವಣೆಯಿಂದ ಕುಂಭ ರಾಶಿಯವರಿಗೆ ಏನಾದರೂ ಚೇಂಜಸ್ ಇದೆಯಾ ಅಥವಾ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅಂತಕ್ಕಂತಹ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ, ಕೊನೆಯವರೆಗೂ ನೋಡಿ, ಪರಿಹಾರಗಳನ್ನು ಹೇಳಿರ್ತಕ್ಕಂಥ ಪರಿಹಾರ ಕ್ರಮಗಳನ್ನು ಅನುಸರಿಸೋದಕ್ಕೆ ಪ್ರಯತ್ನ ಮಾಡಿ. ಹಾಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ರೂಪದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ಮುಖ್ಯವಾಗಿ ಈ ಕುಂಭರಾಶಿಯವರಿಗೆ ಇಷ್ಟು ದಿನ ಆಲ್ರೆಡಿ ಸಾಡೆ ಸಾತಿ ಶನಿಯಿಂದ ಸಾಕಷ್ಟು ನೋವು ಪಟ್ಟಿದ್ದೀರಾ. ಈಗಲೂ ಸಾಡೆ ಸಾತಿ ಶನಿಯ ಕೊನೆಯ ಹಂತದಲ್ಲಿ ಇದೆ ನಿಮಗೆ. ಅದು ಬೇರೆ ಶನಿ ವಕ್ರಿ ಆಗಿದ್ದಾರೆ, ಜನ್ಮ ರಾಶಿಯಲ್ಲೇ ರಾಹು ಬೇರೆ ಕುತ್ಕೊಂಡಿರ್ತಕ್ಕಂಥದ್ದು. ಸ್ವಲ್ಪ ಈ ಫ್ಯಾಮಿಲಿ ಕಡೆ ಟೆನ್ಷನ್ಸು, ಸಾಂಸಾರಿಕ ಜೀವನದಲ್ಲಿ ಹಣಕಾಸಿನ ವಿಚಾರದಲ್ಲಾಗಿರ್ಬೋದು ಅಥವಾ ಈ ಒಂದು ನಿಮ್ಮ ಒಂದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಸಾಕಷ್ಟು ಸ್ವಲ್ಪ ಚಿಕ್ಕ ಪುಟ್ಟ ಏರಿಳಿತಗಳು ಬಂದಿದ್ರೂ ಕೂಡ ಪಂಚಮ ಭಾವಕ್ಕೆ ಗುರುಬಲ ಬಂದಿತ್ತು ಇಷ್ಟು ದಿನ. ಈಗಲೂ ಕೂಡ ಗುರುಬಲ ಗುರುಬಲ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೈದನೇ ತಾರೀಕು ಗುರು ಆರನೇ ಮನೆಗೆ ಬರ್ತಾ ಇದ್ದಾರೆ. ಅಂದರೆ ಇಷ್ಟು ದಿನ ಆ ಆ ಒಂದು ಫ್ಯಾಮಿಲಿ ಟೆನ್ಷನ್ಸ್ ಆಗಿರ್ಬೋದು, ಆ ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಅದೇನೇ ಟೆನ್ಷನ್ ಬಂದ್ರೂ ನಿಮಗೆ ಅದು ಫೀಲ್ ಆಗಿರೋದಿಲ್ಲ, ನಿಮ್ಮ ಗಮನಕ್ಕೆ ಅಷ್ಟೊಂದು ತಗೊಂಬಂದಿರೋದಿಲ್ಲ. ಯಾಕಂದರೆ ಗುರುಬಲ ಇರುತ್ತೆ ನೋಡಿ. ಗುರುಬಲ ಅಂದರೆ ಇದೆ, ಸ್ವಲ್ಪ ಸೇವ್ ಮಾಡುತ್ತೆ ಅಷ್ಟೇ. ಗುರುಬಲ ಬಂದ ತಕ್ಷಣ ಪೂರ್ತಿಯಾಗಿ ಒಳ್ಳೇದಾಗ್ಬಿಡುತ್ತೆ ಅಂತಕ್ಕಂತಹ ಭಾವನೆಯಲ್ಲಿ ಇರ್ತೀರ. ಗುರುಬಲ ಬಂದಾಗ ಈ ಥರ ಸೇವ್ ಸೇವ್ ಮಾಡ್ತಾ ಹೋಗುತ್ತೆ. ನಿಮ್ಮ ಜನ್ಮಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ಈ ಗುರುಬಲ ಮತ್ತಷ್ಟು ಕೈ ಹಿಡಿಯುತ್ತೆ. ಜನ್ಮಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಈ ಗುರುಬಲ ಅಂತಕ್ಕಂಥದ್ದು ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗಿರುತ್ತೆ. ಅದೇ ಇವಾಗ ಹೇಳಿದ್ನಲ್ಲ, ನಿಮಗೆ ಅಷ್ಟೆಲ್ಲ ತೊಂದರೆಗಳಿದ್ರು ನೀವು ಫೀಲ್ ಆಗ್ತಾ ಇರೋದಿಲ್ಲ, ಏನು ನಡ್ಕೊಂಡು ಹೋಗ್ತಾ ಇದೆಯಪ್ಪ ಅಂತ ಹೇಳ್ತೀರಾ. ಅದೇ ಇನ್ನು ಮುಂದಕ್ಕೆ ಅಕ್ಟೋಬರ್ ಹದಿನೈದನೇ ತಾರೀಕಿನಿಂದ ಆರನೇ ಮನೆಗೆ ಪ್ರವೇಶ ಆಗ್ತಾ ಇದೆ. ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ಗುರು ಆರನೇ ಮನೆಗೆ ಬರ್ತಾ ಇರ್ತಕ್ಕಂಥದ್ದು, ಅದು ಬೇರೆ ಲಾಭಾಧಿಪತಿ ಕೂಡ ಹೌದು. ಆರನೇ ಮನೆಗೆ ಬರ್ತಾ ಇರ್ತಕ್ಕಂಥದ್ದು ನಿಮ್ಮ ಮಾತಿನಿಂದ ಸ್ನೇಹಿತರ ಜೊತೆ ವೈರತ್ವ ತಂದುಕೊಳ್ತಕ್ಕಂಥದ್ದು, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಸ್ವಲ್ಪ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು, ಆಮೇಲೆ ಈ ಒಂದು ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು. ಯಾಕಂದರೆ ದ್ವಿತೀಯ ಸ್ಥಾನದಲ್ಲಿ ಶನಿ ವಕ್ರಿ, ದ್ವಿತೀಯಾಧಿಪತಿ ಆರನೇ ಮೇಲೆ ಕುತ್ಕೊಂಡ್ಬಿಟ್ಟು ದ್ವಿತೀಯ ಸ್ಥಾನ ನೋಡ್ತಾ ಇರ್ತಕ್ಕಂಥದ್ದು. ಕುಟುಂಬದಲ್ಲಿ ಸ್ವಲ್ಪ ಸ್ಟ್ರೆಸ್ ಅಂತ ಕಾಣಿಸ್ತಾ ಇರುತ್ತೆ ನಿಮಗೆ, ಸ್ವಲ್ಪ ವಾದ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲನೂ ನಿಮಗೆ ಸ್ವಲ್ಪ ಸಿಚುಯೇಷನ್ಸ್ ಬ ಬರ್ದ ಬರೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಆರನೇ ಮೇಲೆ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಥ್ರೋಟ್ ಇನ್ಫೆಕ್ಷನ್ ಆಗಿರ್ಬೋದು, ಬ್ಯಾಕ್ ಪೇನ್ಸ್ ಆಗಿರ್ಬೋದು, ಆಮೇಲೆ ಕಫ ರಿಲೇಟೆಡ್ ಆಗಿರ್ಬೋದು. ದ್ವಿತೀಯಾಧಿಪತಿ ಆರನೇ ಮನೆಗೆ ಬಂದು ಬರ್ತಾ ಇರೋದ್ರಿಂದ, ದ್ವಿತೀಯ ಸ್ಥಾನದಲ್ಲಿ ಶನಿ ವಕ್ರಿ ಆಗ್ತಾ ಇರೋದ್ರಿಂದ ಕಫ ರಿಲೇಟೆಡ್ಡು, ಥ್ರೋಟ್ ರಿಲೇಟೆಡ್ಡು, ಆಮೇಲೆ ಬ್ಯಾಕ್ ಪೇನ್ಸು, ಈ ಥರ ಎಲ್ಲನೂ ಕೂಡ ಸ್ವಲ್ಪ ಇನ್ಫೆಕ್ಷನ್ ಥರ ನಿಮಗೆ ಆಗೋದಕ್ಕೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಸಾಲ ಒಂದು ಮಾಡೋ ಪ್ರಸಂಗಗಳು ಎದುರಾಗ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ಕಿರಿಕಿರಿ ಅಂತ ಅನಿಸ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಸ್ವಲ್ಪ ಕುಂಭರಾಶಿಯವರಿಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಟೈಮ್ ಟು ಟೈಮ್ ಊಟ ಮಾಡ್ಕೊಳ್ತಾ ಹೋಗಿದ್ರೆ ಅಷ್ಟೊಂದು ತೊಂದರೆಗಳೇನಿರೋದಿಲ್ಲ. ಇಲ್ಲಾಂದರೆ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಈ ಒಂದು ಕುಂಭರಾಶಿಯವರಿಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ಸ್ವಲ್ಪ ನೀವು ಮಾಡಬೇಕಾಗಿರೋ ಒಂದು ಪರಿಹಾರಗಳೇನಪ್ಪ ಅಂದರೆ ಸ್ವಲ್ಪ ರುದ್ರಾಭಿಷೇಕ ಮಾಡಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ ಈ ಒಂದು ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ, ಅಥವಾ ಮೃತ್ಯುಂಜಯ ಮಂತ್ರವನ್ನು ಬೆಳಗ್ಗೆ ಎದ್ದ ತಕ್ಷಣ ನೂರ ಎಂಟು ಸಲ ಕೇಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಕಡಲೆಕಾಳು ಗುಗ್ಗರಿಯನ್ನು ಸ್ವಲ್ಪ ಗುರುವಾರದ ದಿನ ಅಥವಾ ಕಡಲೆಕಾಳು ನೆನೆ ಹಾಕಿಬಿಟ್ಟು ಮೆತ್ತಗಾದ್ಮೇಲೆ ಬೆಲ್ಲ ಮಿಶ್ರಣ ಮಾಡಿ ಗುರುವಾರ ಬೆಳಗ್ಗೆ ಎತ್ತುಗಳಿಗೆ ನಂದಿಗೆ ತಿನ್ನಿಸೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬನ್ನಿ. ಸೊ ಆಗ ಸ್ವಲ್ಪ ನಿಮಗೆ ಈ ನೆಗೆಟಿವಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಗುರುಬಲ ಹೋಗ್ತಾ ಇದೆ ಕುಂಭರಾಶಿಯವರಿಗೆ, ಸ್ವಲ್ಪ ಎಚ್ಚರಿಕೆ ಅವಶ್ಯಕತೆ ಇರುತ್ತೆ. ಎಚ್ಚರಿಕೆ ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ತೊಂದರೆಗಳನ್ನು ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ನೋಡಿ, ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ಅಷ್ಟೊಂದು ತೊಂದರೆಗಳಿರೋದಿಲ್ಲ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಅನಾನುಕೂಲತೆ, ಆ ಫ್ಯಾಮಿಲಿ, ಆ ಆರೋಗ್ಯದ ವಿಚಾರದಲ್ಲಿ, ಆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಇವಾಗ ಫೀಲ್ ಆಗ್ತೀರಾ, ಏನಪ್ಪ ಹಿಂಗಾಗ್ಬಿಡ್ತಲ್ಲ, ಟೆನ್ಷನ್ ಆಗ್ತಿದೆ, ಟೆನ್ಷನ್ ಮಾಡ್ಕೊತೀರಾ, ಈ ಥರ ಸಿಚುಯೇಷನ್ ನಿಮಗೆ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಯಾರಿಗಾದರೂ astrology ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನನ್ನ ಹತ್ರ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಹೇಳಿದರೆ ಸಾಕು. ಸೊ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಈ ಥರ ವಿಚಾರದಲ್ಲಿ ತೊಂದರೆ ಪಡ್ತಾ ಇದ್ದೀರಾ, ಅಥವಾ ಇನ್ನೂ ಸ್ವಲ್ಪ ಕಾರ್ಮಿಕ್ ನೀವು ಫೇಸ್ ಮಾಡಲೇಬೇಕಾ? ನೋಡಿ, ನೀವು ಎಷ್ಟೋ ಜ್ಯೋತಿಷಿಗಳ ಹತ್ರ ಹೋಗಿರ್ತೀರಾ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಯಾವ ಜ್ಯೋತಿಷಿನೂ ಏನು ಮಾಡೋಕ್ಕಾಗಲ್ಲ. ಕರ್ಮ ಅನ್ನೋದು ಜಾಸ್ತಿ ಇದ್ದಾಗ ಆ ಕರ್ಮ ಕಡಿಮೆ ಮಾಡ್ಕೊಳೋದಕ್ಕೆ ಮಾತ್ರ ಜ್ಯೋತಿಷ್ಯ ನಿಮಗೆ ಹೆಲ್ಪ್ ಆಗುತ್ತೆ. ಅದರ್ವೈಸ್ ನಿಮಗೆ ಇನ್ಸ್ಟೆಂಟ್ ರಿಸಲ್ಟ್ ಬೇಕು ಅಂದರೆ ಸಾಧ್ಯನೇ ಇಲ್ಲ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಥರ ಎಲ್ಲೂ ಇಲ್ಲ, ಆ ಥರ ಸಿಸ್ಟಮ್ ಅಂತಂದು ಎಲ್ಲೂ ಇರೋದಿಲ್ಲ. ನೆಗೆಟಿವ್ ಎನರ್ಜಿ, ನೆಗೆಟಿವ್ ಇನ್ಫ್ಲುಯೆನ್ಸ್ ಕೊಡ್ತಕ್ಕಂತಹ ಗ್ರಹದಶೆ ನಡೀತಾ ಇರಬೇಕಾದ್ರೆ ಸ್ವಲ್ಪ ನೀವೇ ಕಷ್ಟಪಟ್ಬಿಟ್ಟು ಪರಿಹಾರ ಮಾಡ್ಕೊಳ್ತಾ ಹೋಗಬೇಕು. ನೀವೇ ಮಂತ್ರಗಳನ್ನು, ಕೆಲವೊಂದು ಮಂತ್ರಗಳನ್ನು ಜಾತಕ ರೀತಿಯ ಅನಾನುಕೂಲತೆಯಿಂದ ಇರ್ತಕ್ಕಂತಹ ಗ್ರಹಗಳ ದಶಾಭುಕ್ತಿಗೆ ತಕ್ಕಂತೆ ಇರ್ತಕ್ಕಂತಹ ಮಂತ್ರಗಳನ್ನು ಮಾಡಿಕೊಂಡ್ರೆ ಮಾತ್ರ ಹೆಲ್ಪ್ ಆಗುತ್ತೆ. ನಾನು ಅಲ್ಲಿ ಹೋದೆ, ಆ ದೇವ್ರಿಗೆ ಹೋದೆ, ಅಲ್ಲಿ ಕೈ ಮುಗಿದೆ, ಒಳ್ಳೇದಾಗಲಿಲ್ಲ, ದೇವರೇ ಇಲ್ಲ, ಜ್ಯೋತಿಷ್ಯ ಸುಳ್ಳು ಅಂತಕ್ಕಂತಹ ಒಂದು ವಿಚಾರವನ್ನು ನೀವು ಮಾತಾಡೋದು ತಪ್ಪಾಗುತ್ತೆ. ನೀವು ಕರೆಕ್ಟಾಗಿರ್ತಕ್ಕಂತಹ ಪರಿಹಾರಗಳನ್ನು ಮಾಡ್ಕೊಳ್ತಾ ಇಲ್ಲ ಅಂತಂದು ಮಾತ್ರ ತಿಳ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.